Once again, welcome back to InfoPoint.
ಆತ್ಮೀಯ ಶಿಕ್ಷಕ ಬಾಂಧವರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಪಾಠ ಆಧಾರಿತ ಮೌಲ್ಯಮಾಪನ ಅಂಕಗಳನ್ನು K G I D login ಮೂಲಕ S A T S web ಪೋರ್ಟಲ್ನಲ್ಲಿ ಯಾವ ಥರ ಎಂಟ್ರಿ ಮಾಡಬೇಕು ಎನ್ನುವುದ್ರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ನಮ್ಮ ಒಂದು ಈ ಎಸ್ ಎ ಟಿ ಎಸ್ನ ಲಿಂಕ್ ಸೊ ತಮ್ಮ ಹತ್ರ ಇದ್ದರೆ ನೀವು ಅದನ್ನು ಕ್ಲಿಕ್ ಮಾಡುವ ಮೂಲಕ ಓಪನ್ ಮಾಡಬೇಕಾಗುತ್ತದೆ. ಸೊ ಈ ಥರ ಓಪನ್ ಆದ ಮೇಲೆ ಲಾಗಿನ್ ಪೇಜ್ನಲ್ಲಿ ಇಲ್ಲಿ ಸೆಟ್ಟಿಂಗ್ಸ್ನಲ್ಲಿ ಡೆಸ್ಕ್ಟಾಪ್ ಸೈಟನ್ನು ನಾವು ಇಲ್ಲಿ ಆ್ಯಕ್ಟಿವೇಟ್ ಮಾಡಿಕೊಳ್ಳಬೇಕಾಗುತ್ತದೆ. ಸೊ ಇಲ್ಲಿ ಡಿಫಾಲ್ಟ್ ಆಗಿ ಇದು ಆ್ಯಕ್ಟಿವೇಟ್ ಇರುವುದಿಲ್ಲ. ಸೊ ಡೆಕ್ ಇದು ಆ್ಯಕ್ಟಿವೇಟ್ ಮಾಡಿಕೊಂಡು ಡೆಸ್ಕ್ಟಾಪ್ ಸೈಟನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಈ ಥರ ತೆಗೆದುಕೊಳ್ಳುವುದರಿಂದ ಸೊ ಇಲ್ಲಿ ಎಲ್ಲ ಮಾಹಿತಿಗಳು ಕ್ಲಿಯರ್ ಆಗಿ ನಿಮಗೆ ಕಾಣಬಹುದು. ಸೊ ಲಾಗಿನ್ನಲ್ಲಿ ನಾವು ಟೀಚರ್ ಎಂದು ಸೆಲೆಕ್ಟ್ ಮಾಡಿ, ಸೊ ಇಲ್ಲಿ S A T S user ಆಗಲಿ, ಆಫೀಸ್ ಜಿ ಡಿ ಪಿ ಇದೆ, ಸೊ ಅವುಗಳನ್ನು ಕ್ಲಿಕ್ ಮಾಡಬೇಡಿ. ಸೊ ಟೀಚರನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ತಮ್ಮ ಕೆ ಜಿ ಐ ಡಿ ಸಂಖ್ಯೆ, ಯೂಸರ್ ನೇಮ್, ನಿಮ್ಮ ಒಂದು ಪ್ರಥಮ ಕೆ ಜಿ ಐ ಡಿ ಸಂಖ್ಯೆಯನ್ನು ಹಾಕಿ ಸೆಂಡ್ ಒ ಟಿ ಪಿ ನೀವು ಕ್ಲಿಕ್ ಮಾಡಿದಾಗ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ, ಸೊ ನಿಮ್ಮ ಒಂದು ಎಚ್ ಆರ್ ಎಮ್ ಎಸ್ನಲ್ಲಿರುವಂತಹ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತದೆ. ಸೊ ಆ ಒ ಟಿ ಪಿಯನ್ನು ಇಲ್ಲಿ ನಾವು ಎಂಟರ್ ಮಾಡಬೇಕಾಗುತ್ತದೆ. ಸೊ ಆರು ಸಂಖ್ಯೆಯ ಒಂದು ಒ ಟಿ ಪಿ ಇಲ್ಲಿ ಬರುತ್ತದೆ. ಸೊ ಅದನ್ನು ಎಂಟರ್ ಮಾಡಿ ವೆರಿಫೈ ಮಾಡಿದಾಗ ಈ ಥರ ನೀವು ಲಾಗಿನ್ ಆಗ್ತೀರಾ. ಸೊ ಎಸ್ ಎ ಟಿ ಎಸ್ನಲ್ಲಿ ಎಲ್ ಬಿ ಎ ಮಾರ್ಕಸನ್ನು ಎಂಟ್ರಿ ಮಾಡಬೇಕಾದರೆ ಸೊ ಇಲ್ಲಿ ನೀವು ಲಾಗಿನ್ ಆಗ್ತೀರಾ. ಸೊ ಮೇಲ್ಗಡೆ ಕಾಣುವಂಥ ಈ ಒಂದು ಮೆನು ಬಟನ್ ನೀವು ನೋಡ್ತಾ ಇದ್ದೀರಲ್ಲ ವೈಟ್ ಕಲರ್ನಲ್ಲಿ, ಸೊ ಈ ಮೆನು ಬಟನ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ಟೀಚರ್ ಪ್ರೊಫೈಲ್, ಅದಾದ ನಂತರ ಲೆಸನ್ ಪ್ಲಾನ್, ನಂತರ ಅಸೆಸ್ಮೆಂಟ್. ಸೊ ಇಲ್ಲಿ ಮೂರು ಆಪ್ಷನ್ಗಳು ಇಲ್ಲಿ ಬರುತ್ತವೆ. ಸೊ ಇಲ್ಲಿ ನಾವು ಇವತ್ತು ನಾವು ಎಲ್ ಬಿ ಎ ಮಾರ್ಕ್ಸನ್ನು ಎಂಟ್ರಿ ಮಾಡ್ತಾ ಇದ್ದೀವಲ್ಲ, ಈ ಭಾಗದಲ್ಲಿ ನಾವು ಎಲ್ ಬಿ ಎ ಎಂದು ನಾವು ತೆಗೆದುಕೊಳ್ಳಬೇಕು. ಸೊ ಅಸೆಸ್ಮೆಂಟ್ನಲ್ಲಿ ಎಲ್ ಬಿ ಎ ಸೆಲೆಕ್ಟ್ ಮಾಡಿ ಈ ಥರ ನೀವು ಪಕ್ಕದಲ್ಲಿ ಕ್ಲಿಕ್ ಮಾಡಿದಾಗ ಈ ಒಂದು ಮೆನು ಬಾರ್ ಹೋಗುತ್ತದೆ. ಇಲ್ಲಿ ನೀವು ಇಲ್ಲಿ ಇರುವಂತಹ ಮೀಡಿಯಮ್, ಕ್ಲಾಸ್, ಇದಾದ ನಂತರ ಗ್ರೂಪ್, ನಂತರ ಸಬ್ಜೆಕ್ಟ್, ಯೂನಿಟ್ ಟೆಸ್ಟ್, ಡೇಟ್ ಎಲ್ಲವನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತದೆ. ನೋಡಿ, ಈ ಥರ ಪಕ್ಕದಲ್ಲಿರುವಂಥ ಕ್ಲಾಸನ್ನು ನಾನು ಸೆಲೆಕ್ಟ್ ಮಾಡ್ತಾ ಇದ್ದೇನೆ. Okay, select the class. So ಆ ಕ್ಲಾಸಿಗೆ ತಕ್ಕಂತೆ ನಿಮ್ಮ ಗ್ರೂಪ್, ಲ್ಯಾಂಗ್ವೇಜ್ ಗ್ರೂಪ್ ಇದೆ, ಅದನ್ನು ನಾವು ಸೆಲೆಕ್ಟ್ ಮಾಡಬೇಕಾಗುತ್ತದೆ. ಓಕೆ, ಇದಾದ ನಂತರ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡಿ. ಓಕೆ, ಆ ಸಬ್ಜೆಕ್ಟ್ ನೀವು ಸೆಲೆಕ್ಟ್ ಮಾಡಿದ ನಂತರ ಸಬ್ಜೆಕ್ಟ್ ಸೆಲೆಕ್ಟ್ ಆಗಲಿಲ್ಲ, ಸೆಲೆಕ್ಟ್ ಸಬ್ಜೆಕ್ಟ್. ಸೊ ಇಲ್ಲಿ ಮ್ಯಾಥ್ಸನ್ನು ನಾವು ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಸೊ ಆ ಮ್ಯಾಥ್ಸ್ನಲ್ಲಿರುವಂತಹ ಎಲ್ಲ ಪಾಠಗಳು ಇಲ್ಲಿ ಲಭ್ಯವಾಗುತ್ತದೆ. ಇದರಲ್ಲಿ ನೀವು ಯಾವ ಪಾಠ ಅಸೆಸ್ಮೆಂಟ್ ಮಾಡಿದ್ದೀರಾ ಅದನ್ನು ನೀವು ಸೆಲೆಕ್ಟ್ ಮಾಡಿ, ಯಾವ ಡೇಟಿಗೆ ನೀವು ಎಕ್ಸಾಮ್ ತೊಗೊಂಡಿದ್ದೀರಲ್ಲ ಸೊ ಆ ಡೇಟನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತದೆ. ಓಕೆ, ಯೂನಿಟ್ ಟೆಸ್ಟ್ ಡೇಟ್ ಯಾವತ್ತು ಅಂದರೆ ಅದು ಹಾಕಿ ಸರ್ಚ್ ಮಾಡಿ. ಸೊ ಈ ಥರ ನೀವು ಸರ್ಚ್ ಮಾಡಿದಾಗ ಆ ತರಗತಿಯಲ್ಲಿರುವಂತಹ ಎಲ್ಲ ಮಕ್ಕಳ ಹೆಸರುಗಳು ಇಲ್ಲಿ ಲಭ್ಯವಾಗುತ್ತವೆ, ಮಾಹಿತಿಗಳು ಇಲ್ಲಿ ಬರುತ್ತದೆ. ಸೊ ಆ ಮಗುವಿನ ಎಸ್ ಎ ಟಿ ಎಸ್ ಸಂಖ್ಯೆ, ಆ ಮಗುವಿನ ಹೆಸರು, ನಂತರ ಈ ಟೆಸ್ಟ್ನಲ್ಲಿ ಪಡೆಯದಂತಹ ಮಾರ್ಕಸನ್ನು ಇಲ್ಲಿ ಕೊಟ್ಟಿರುವಂತಹ ನೆಕ್ಸ್ಟ್ ಕಾಲಮ್ನಲ್ಲಿ ನಾವು ಎಂಟರ್ ಮಾಡಬೇಕಾಗುತ್ತದೆ. ಸೊ ಸದ್ಯ ಇದು ಇಪ್ಪತ್ತೈದು ಮಾರ್ಕ್ ಮಾರ್ಕಸ್ಸಿಗೆ ಇಲ್ಲಿ ನಾವು ಎಕ್ಸಾಮ್ ತೆಗೆದುಕೊಳ್ಳಬೇಕು. ಸೊ ಟ್ವೆಂಟಿ ಫೈವ್ ಮಾರ್ಕಸ್ಗೆ ಎಷ್ಟು ತಗೊಂಡಿದ್ದಾರೋ ಅದನ್ನು ನೀವು ಇಲ್ಲಿ ಎಂಟ್ರ್ ಹಾಕಿ ಹಾಕಿಕೊಂಡು ಹೋಗಬೇಕು. ಸೊ ನೀವು ಮಾರ್ಕಸ್ ಎಂಟ್ರ್ ಮಾಡಿದ ಮೇಲೆ ಇಲ್ಲಿ ಗ್ರೇಡ್ ಆಟೋಮೆಟಿಕ್ ಆಗಿ ಇಲ್ಲಿ ಫೆಚ್ ಆಗುತ್ತದೆ. ಸೊ ಗ್ರೇಡ್ ಆಟೋಮೆಟಿಕ್ ಆಗಿ ಇಲ್ಲಿ ಫೆಚ್ ಆಗುತ್ತದೆ. Just we can enter the marks for twenty five marks. Out of out twenty five ಮಾರ್ಕ್ಸ್ನಲ್ಲಿ ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದಾರೆ ಅದಷ್ಟೇ ನೀವು ಇಲ್ಲಿ ಹಾಕಿ ನಂತರ ಇದನ್ನು ನಾವು ಸೇವ್ ಮಾಡಬೇಕಾಗುತ್ತದೆ. ಈ ಥರ ನಾವು ಸೇವ್ ಮಾಡಿದಾಗ ಅಸೆಸ್ಮೆಂಟ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಎಂದು ಬರುತ್ತದೆ. ಆತ್ಮೀಯ ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು.